ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತ ಉಪಾಸ್ಮಹೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ಆದಿತ್ಯಾದಿ ನವಗ್ರಹಗಳದಿ ಆ ವಿಘ್ನ ನಿವಾರಕನಾದಂಥ ಮಹಾಗಣಪತಿ ದೇವನ್ನು ಪ್ರಾರ್ಥಿಸುತ್ತಾ ವೀಕ್ಷಕರೇ, ಇವತ್ತಿನ ದಿವಸ ಎಂದಿನಂತೆ ಪ್ರಾತಃ ಕಾಲದಲ್ಲಿ ನಿತ್ಯ ಭವಿಷ್ಯವನ್ನು, ನಿತ್ಯ ಪಂಚಾಂಗವನ್ನು ಕೇಳುವಂಥ ಸಂದರ್ಭ. ಚಂದ್ರನ ಸಂಚಾರ ಹೇಳುವಂಥದ್ದು ಯಾವ್ಯಾವ ರಾಶಿಗಳಲ್ಲಿದೆ, ಅದರಿಂದಾಗಿ ಬರುವಂಥ ಶುಭ ಅಥವಾ ಅಶುಭ ಫಲಗಳು ಏನು, ಬೇರೆ ರಾಶಿಗಳಲ್ಲಿ ಸ್ಥಿತವಾಗಿರುವಂಥ ಬೇರೆ ಗ್ರಹಗಳಿಂದಾಗಿ ಯಾವ್ಯಾವ ರಾಶಿಯವರಿಗೆ ಶುಭ ಅಶುಭ ಫಲ ಇದೆ ಹೇಳುವಂಥದ್ದನ್ನು ವೀಕ್ಷಣೆ ಮಾಡುವಂಥ ಸಮಯ. ಎಂದಿನಂತೆ ಮೊದಲನೇದಾಗಿ ನಮ್ಮ ಕರ್ತವ್ಯ ಪಂಚಾಂಗ ಶ್ರವಣ. ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ನೋಡಿ, ವಾರ ಇಡೀ ಎಲ್ಲರೂ ಸಹಿತವಾಗಿ ಶ್ರಮವನ್ನು ವಹಿಸಿ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರುವಂಥದ್ದು ಒಂದು ದಿವಸ ನೆಮ್ಮದಿಯಾಗಿ ಮನೆಯಲ್ಲಿ ಸುಖವಾಗಿ ಕಳೆಯುವಂಥ ಒಂದು ದಿನ ಅಂತ ಹೇಳ್ತೇವೆ ಭಾನುವಾರ ಹೇಳುವಂಥದ್ದು ಅಲ್ವಾ. ಸಂದರ್ಭದಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಇವತ್ತಿನ ದಿವಸ ಶುಭವಾಗಲಿ ಅಂತ ಹೇಳ್ತಾ ಸ್ವಸ್ತಿ ಶ್ರೀ ಶಾಲಿವಾನಗತಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಸೌರಮಾಸ ಹೇಳುವಂಥದ್ದು ಕರ್ಕಾಟಕ, ಚಾಂದ್ರಮಾಸ ಶ್ರಾವಣ, ಶುಕ್ಲ ಪಕ್ಷದ ತದಿಗೆ ತಿಥಿ, ನಿತ್ಯ ನಕ್ಷತ್ರ ಮಘ ನಕ್ಷತ್ರ, ತೈತಿಲಕರಣ ವರಿಯಾನ್ ಯೋಗ. ಇನ್ನು ನಾವು ಸಂಚಾರಕ್ಕೆ ಭಾನುವಾರ ದಿವಸ ಇವತ್ತೇನೋ ಒಂದು ಮಕ್ಕಳ ಜೊತೆಯಲ್ಲಿ ಸಂಸಾರದ ಜೊತೆಯಲ್ಲಿ ಹೊರಗಡೆ ಹೋಗಬೇಕು, ಫ್ರೀಯಾಗಿ ಓಡಾಡಿ ಬರಬೇಕು ಅಂತಂದರೆ ಸಂಚಾರ ಪ್ರಯಾಣ ಮಾಡುವಂಥದ್ದು ವಾಹನಗಳಲ್ಲಿ ಆ ಸಂದರ್ಭ ನೋಡ್ಕೊಳ್ಳುವಂಥದ್ದು. ಇವತ್ತಿನ ದಿವಸ ರಾಹುಕಾಲ ಅನ್ನುವಂಥದ್ದು ಬೆಳಗ್ಗೆ ಇಲ್ಲ ನೋಡಿ, ಸಾಯಂಕಾಲ ಐದು ಗಂಟೆ ಒಂಬತ್ತರಿಂದ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷದ ಒಳಗೆ ಆ ಸಂದರ್ಭದಲ್ಲಿ ಹೋಗಿ ಬರಬಹುದು, ಬೆಳಗ್ಗಿನ ಹೋದರೆ ಅಲ್ವಾ. ಇನ್ನು ಗುಳಿಕ ಕಾಲ ಅನ್ನುವಂಥದ್ದು ಮಧ್ಯಾಹ್ನದಲ್ಲಿದೆ, ಮೂರು ಗಂಟೆ ಮೂವತ್ತೈದು ನಿಮಿಷದಿಂದ ಸಂಜೆ ಐದು ಗಂಟೆ ಒಂಬತ್ತು ನಿಮಿಷದವರೆಗೆ. ಬೆಳಗ್ಗೆಯಿಂದ ನೀವು ಮಧ್ಯಾಹ್ನದವರೆಗೆ ಎಷ್ಟೊತ್ತಿಗೂ ಸಹಿತವಾಗಿ ಪ್ರಯಾಣವನ್ನು ಬೆಳೆಸ್ಬೋದು. ವಾಪಸ್ಸಾಗಿ ನಾವು ಮನೆ ಮುಟ್ಟುವಂಥ ಸಂದರ್ಭವನ್ನು ನೋಡುವಂಥದ್ದಿಲ್ಲ, ನಾವು ಪ್ರಯಾಣವನ್ನು ಮನೆಯಿಂದ ಹೊರಡುವಂಥ ಸಂದರ್ಭಕ್ಕೆ ಮಾತ್ರ ಇದನ್ನು ಗಣನೆಗೆ ತೆಗೆದುಕೊಳ್ಳತಕ್ಕದ್ದು. ಇವಿಷ್ಟು ಇವತ್ತಿನ ಒಂದು ಪಂಚಾಂಗ ಶ್ರವಣ. ಇನ್ನು ನಿತ್ಯ ಭವಿಷ್ಯದಲ್ಲಿ ಮೇಷರಾಶಿಯಿಂದ ಪ್ರಾರಂಭ ಮಾಡಿ ಮೀನ ಪರ್ಯಂತವಾಗಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ಶುಭ ಫಲ ಇದೆಯೋ ಅಶುಭ ಫಲ ಇದೆಯೋ, ಯಾವ ದೇವರ ಆರಾಧನೆ ಬೇಕು ಅಂತ ನೋಡುವಂಥ ಸಂದರ್ಭ ಬನ್ನಿ ನೋಡೋಣ. ಮೊದಲನೇ ರಾಶಿ ಮೇಷರಾಶಿ.
ವ್ಯಯದಲ್ಲಿ ಶನಿ, ಸ್ವಲ್ಪ ರೀತಿಯಾಗಿ ವಿತ್ತನಾಶ ಆಳುವಂಥದ್ದುಂಟು, ಮನೋದುಃಖ ಆಳುವಂಥದ್ದು ಮೇಷರಾಶಿಯವರಿಗೆ. ತೃತೀಯದಲ್ಲಿ ಗುರು ಶುಕ್ರ ಆಳ್ತಕ್ಕಂಥವರು, ಗುರುವಿನ ಬಲವೂ ಇಲ್ಲ ನೋಡಿ. ಇಷ್ಟು ದಿವಸ ಏನಾಗಿತ್ತು ಅಂತ ಕೇಳಿದ್ರೆ ಶುಕ್ರ ಸ್ವಕ್ಷೇತ್ರ ಸ್ಥಿತವಾಗಿದ್ದ, ಈಗ ದೈತ್ಯಗುರು ಮತ್ತು ದೇವಗುರು ಎರಡೂ ಒಟ್ಟಿಗೆ ಮಿಥುನ ರಾಶಿಯಲ್ಲಿರುವಂಥದ್ದು. ಈ ಸಂದರ್ಭಗಳಲ್ಲಿ ಸ್ವಲ್ಪ ರೀತಿಯಾಗಿ ಇಬ್ಬರಲ್ಲೂ ವೈರತ್ವ ಆಳುವಂಥದ್ದುಂಟು. ಒಬ್ಬರನ್ನು ನೋಡಿದರೆ ಇನ್ನೊಬ್ಬರಿಗೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಬೃಹಸ್ಪತಿ ಮತ್ತು ಶುಕ್ರಾಚಾರ್ಯರಿಗೂ ಸ್ವಲ್ಪ ರೀತಿಯಾಗಿ ವೈರತ್ವ ಆಳುವಂಥದ್ದುಂಟು. ಆ ಒಂದು ದ್ವಿತೀಯ ಸ್ಥಾನ ತೃತೀಯ ಸ್ಥಾನದಲ್ಲಿರುವಂಥ ಕಾರಣದಿಂದಾಗಿ ಒಂದು ಸ್ಥಾನನಾಶವನ್ನು ಮಾಡ್ತಾರೆ ದೇವಗುರು. ದೈತ್ಯಗುರುವಾದಂಥ ಶುಕ್ರಾಚಾರ್ಯರು ಸಂಪತ್ತನ್ನು ಕೊಡ್ತಾರೆ. ಅದು ಹೇಗೆ ಅಂತ ನಾವು ತುಲನೆ ಮಾಡುವಂಥದ್ದಿದ್ದರೆ ನೋಡಿ, ಇವತ್ತಿನ ದಿವಸ ಭಾನುವಾರ ಆದರೂ ಯಾವುದೋ ಒಂದು ವ್ಯವಹಾರದ ವಿಚಾರವಾಗಿ ಏನೋ ಒಂದು ಹಣಕಾಸಿನ ಆಮಿಷವನ್ನು ನಿಮಗೆ ತೋರಿಸಿದ್ದರೆ, ಅದರ ಒಂದು ಆಮಿಷಕ್ಕೆ ಬಲಿಯಾಗುವಂಥದ್ದಿದ್ದರೆ ಸ್ಥಾನನಾಶ ಆಗುತ್ತಕ್ಕಂಥದ್ದು. ನಾಳೆ ದಿವಸ ನಿಮ್ಮ ಕೆಲಸಕ್ಕೆ ತೊಂದರೆ ಬರುವಂಥ ಸಾಧ್ಯತೆಗಳಿದೆ. ಶುಕ್ರಾಚಾರ್ಯ ಹೇಳ್ತಕ್ಕಂಥವ್ರು ಹಣವನ್ನು ಕೊಟ್ಟು ಇನ್ನೊಬ್ಬರು ಏನು ಮಾಡ್ತಾರೆ, ಸ್ಥಾನನಾಶವನ್ನು ಮಾಡುವಂಥ ಸಾಧ್ಯತೆಗಳುಂಟು. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸ ಜಾಗೃತಿಯನ್ನು ಮಾಡಿಕೊಳ್ಳಿ. ಸಂಪತ್ತು ಬರುತ್ತೆ ಅಂಥೇಳಿ ಕೆಲಸವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆಗಳು ಮೇಷರಾಶಿಯವರು ಉಂಟು. ಸ್ವಲ್ಪ ರೀತಿಯಾಗಿ ಪಂಚಮದಲ್ಲಿ ಚಂದ್ರ, ಕುಜ, ಕೇತು, ಐದನೇ ಮನೆಯಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಮೂರು ಗ್ರಹಗಳ ಸಂಚಾರ ಹೇಳುವಂಥದ್ದುಂಟು. ಮನೋಶೋಕ, ಪುತ್ರ ಕಲಹ, ಮಕ್ಕಳಿಂದಾಗಿ ತೊಂದರೆಗಳು ಬರುವಂಥದ್ದು ಅಲ್ವಾ. ಅದಕ್ಕೋಸ್ಕರವಾಗಿ ಮನೋಶೋಕ ಆಳುವಂಥದ್ದು, ಪುತ್ರ ಕಲಹ ಆಳುವಂಥದ್ದು, ಮತ್ತು ಜೊತೆಯಲ್ಲಿ ಬುದ್ಧಿನಾಶ. ಚಂದ್ರ ಆಳುವಂಥವನು ಮನೋಕಾರಕ ಆಳುವಂಥದ್ದು. ಯಾವತ್ತೂ ಆಲೋಚನೆಯನ್ನು ಮಾಡಿ ಕೆಲಸವನ್ನು ಮಾಡಲಿಕ್ಕೆ ಸ್ವಲ್ಪ ಚಂಚಲತೆ ಹೇಳುವಂಥದ್ದು ಬರುವಂಥ ಸಾಧ್ಯತೆಗಳು ಇರುತ್ತೆ ಇವತ್ತಿನ ದಿವಸ. ಅದಕ್ಕೋಸ್ಕರವಾಗಿ ಮೇಷರಾಶಿಯವರಿಗೂ ಜಾಗ್ರತೆ ಅಗತ್ಯತೆ ಉಂಟು. ಸುಬ್ರಹ್ಮಣ್ಯನ ಆರಾಧನೆ ಮಾಡಿಕೊಳ್ಳಿ. ಸ್ಥಿರತೆ ಹೇಳುವಂಥದ್ದಕ್ಕೆ ಪ್ರತೀಕವೇ ಸುಬ್ರಹ್ಮಣ್ಯ ಆಳುವಂಥದ್ದು. ಅದಕ್ಕೋಸ್ಕರವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿ ಇವತ್ತಿನ ದಿವಸ ಶುಭವಾಗಲಿ. ಇನ್ನು ಎರಡನೇ ರಾಶಿ ಹೇಳುವಂಥದ್ದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಶುಭ ಫಲ ಅಂತಲೇ ಹೇಳಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ವೃಷಭ ರಾಶಿಯವರಿಗೆ ಈ ಒಂದು ಶನಿ ಮಹಾತ್ಮ ಏಕಾದಶದಲ್ಲಿ ಸಂಚಾರ, ಗುರು ಹೇಳುವಂಥವನು ದ್ವಿತೀಯದಲ್ಲಿ ಸಂಚಾರ, ಇವೆಲ್ಲ ಇದ್ದ ಕಾರಣದಿಂದಾಗಿ ಒಂದು ಶುಭದ ವಾತಾವರಣ ವೃಷಭ ರಾಶಿಯವರಿಗಿರುತ್ತೆ. ಏಕಾದಶದಲ್ಲಿ ಶನಿ ಇದ್ದಂಥ ಕಾರಣಕ್ಕಾಗಿ ಧನಲಾಭ, ದ್ವಿತೀಯದಲ್ಲಿ ಗುರು ಶುಕ್ರರು. ನೋಡಿ, ದೇವಗುರು ದೈತ್ಯಗುರು ಎರಡು ವಿತ್ತಸ್ಥಾನಕ್ಕೆ ಹೋದಾಗ ಏನು ಕೊಡ್ತಾರೆ? ಸಂಪತ್ತನ್ನು ಎಳೆದು ಎಳೆದು ಕೊಡುವಂಥದ್ದು. ವಿತ್ತಂ ನೇತ್ರಂ ವಾಕ್ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ, ಬೇಕಾದಷ್ಟು ಸಂಪತ್ತನ್ನು, ಮನಃಪ್ರಾಪ್ತಿಯನ್ನು, ಇಷ್ಟಪ್ರಾಪ್ತಿಯನ್ನು ಕೊಡುವಂಥ ಸಾಧ್ಯತೆ ವೃಷಭದವರಿಗುಂಟು. ಚತುರ್ಥದಲ್ಲಿ ಕುಜಕೇತು ಚಂದ್ರ. ನೋಡಿ, ನಾಲ್ಕನೇ ಮನೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ ಮೂರು ಗ್ರಹಗಳಿದ್ದಾರೆ. ಯಾವುದೇ ಕೊಟ್ಟರೂ ವ್ಯಯಾಧಿಪತಿಯಾಗಿರುವಂಥ ಕುಜನು ಹೋಗಿ ಚತುರ್ಥದಲ್ಲಿ ಮನೋಕಾರಕನಾದಂಥ ಚಂದ್ರನ ಜೊತೆಯಲ್ಲಿ ಕೇತುಗ್ರಸ್ತವಾಗಿ ಕುಳಿತಿರುವಂಥ ಕಾರಣದಿಂದಾಗಿ ಮನೋಭಯ, ಬಂಧುಕ್ಲೇಶ, ಮಾನಹಾನಿ, ಸಂಪತ್ತನ್ನು ಕೊಟ್ಟರು ಉಬ್ಬುವಂಥದ್ದು, ಸಂಪತ್ತಿದೆ ಅಂತಂದಿದ್ದು ಯಾವುದೇ ಒಂದು ದುರು ಏನು ಹೇಳ್ತೇವೆ ದುಂದು ವೆಚ್ಚ ಮಾಡುವಂಥದ್ದು ಬೇಡದಕ್ಕೆ ಇದೆಲ್ಲ ಮಾಡಿದರೆ ಪಶ್ಚಾತ್ತಾಪ ಪಡುವಂಥ ಸಾಧ್ಯತೆಗಳು ವೃಷಭ ರಾಶಿಯವರಿದೆ. ಮಾನಹಾನಿ ಅನ್ನುವಂಥದ್ದು. ಅಷ್ಟಮದಲ್ಲಿ ಮಾಂದಿ, ಎಂಟನೇ ಮನೆಯಲ್ಲಿ ರೋಗ ಆಳುವಂಥದ್ದು ನೋಡಿ, ಅಷ್ಟಮ ಸ್ಥಾನ ರಂಧ್ರಭಾವಗಳಿದ್ದಂಥ ಕಾರಣದಿಂದಾಗಿ ಆರೋಗ್ಯ ತೊಂದರೆಗಳು ಎಲ್ಲ ಇದೆ ಅಂತ ಖುಷಿ ಪಡುವಂಥ ಹೊತ್ತಿಗೆ ಎಲ್ಲ ಇದ್ದರು, ಎಷ್ಟು ಸಂಪತ್ತಿದ್ದರು, ಎಷ್ಟೇ ರೀತಿಯಾದಂಥ ಏನು ಹೇಳ್ತಾರೆ ಷಡ್ರಸವಾದಂಥ ಭೋಜನ ಇದ್ದರೂ ಆರೋಗ್ಯ ಸರಿ ಇಲ್ಲ ಅದಾದರೆ ಅದನ್ನು ಉಪಯೋಗಿಸಲಿಕ್ಕೆ ಸಾಧ್ಯತೆ ಇಲ್ಲ. ಯೋಗ ಇದ್ದರೂ ಯೋಗ್ಯತೆ ಇಲ್ಲ. ನಮಗೆ ನೋಡಿ ಬೇಕಾದಂಥ ಬಾಸುಮತಿ ಅಕ್ಕಿ ಮನೆಯಲ್ಲಿದ್ದರೂ ವೈದ್ಯರು ಏನು ಹೇಳ್ತಾರೆ, ಅನ್ನವನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಸಕ್ಕರೆಯ ಮೂಟೆ ಮನೆಯಲ್ಲಿದ್ದರೂ ವೈದ್ಯರು ಏನು ಹೇಳ್ತಾರೆ, ಸಕ್ಕರೆ ನೀವು ತಿನ್ನಬಾರ್ದು ಅಂತ ಹೇಳ್ತಾರೆ. ಇದ್ದರೆ ಏನಂತೆ, ಆ ಯೋಗ ಇದ್ದರೂ ಯೋಗ್ಯತೆ ಹೇಳುವಂಥದ್ದು ಸ್ವಲ್ಪ ರೀತಿಯಾಗಿ ನಿಮಗೆ ಕೊರತೆ ಇವತ್ತಿದೆ. ಅದಕ್ಕೆ ಗುರುವಿನ ಅನುಗ್ರಹ ಹೇಳುವಂಥದ್ದು ಬೇಕು. ಯಾಕೆ ಕೇಳಿದ್ರೆ ನಿಮಗೆ ಏಕಾದಶಾಧಿಪತಿ ಆದಂಥ ಏಕ ಯಾರು ಬೃಹಸ್ಪತಿಯು ರಾಷ್ಟ್ರಾಧಿಪತಿ ಆದಂಥ ಶುಕ್ರರು ಇಬ್ಬರೂ ಗುರುವು ಹೋಗಿ ಏ ಒಂದು ದ್ವಿತೀಯ ಸ್ಥಾನದಲ್ಲಿ ಕುಳಿತಿರುವಂತಹ ಕಾರಣದಿಂದಾಗಿ ಗುರುವಿನ ಶರಣಾದರೆ, ದತ್ತಾತ್ರೇಯರ ಆರಾಧನೆ ಮಾಡಿ ಬರುವಂಥ ಕಷ್ಟಗಳೇನಾದರೂ ಬಂದರೆ ಅವೆಲ್ಲವನ್ನು ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಿಥುನ ರಾಶಿ. ಲಗ್ನದಲ್ಲಿ ಗುರು ಶುಕ್ರರು ಎರಡು ಗುರುಗಳು ಒಂದೇ ರಾಶಿಯಲ್ಲಿರುವಂಥ ಸ್ಥಿತವಾಗಿ ತನುಭಾವದಲ್ಲಿದ್ದಂಥದ್ರ ಕಾರಣದಿಂದಾಗಿ ಆರೋಗ್ಯ ಹಾನಿ, ಸಕ್ಕರೆ ಸಂಬಂಧಪಟ್ಟಿರುವಂಥ ಕಾಯಿಲೆ, ಶುಗರ್ ಸಂಬಂಧಪಟ್ಟಿರುವಂಥ ಪ್ರಾಬ್ಲಮ್ ಇರುವಂಥ ಸ್ವಲ್ಪ ಇವತ್ತಿನ ದಿವಸ ಜಾಗ್ರತೆ ಬೇಕು. ಭಾನುವಾರ ಉಂಟು, ಸಿಹಿಯನ್ನು ಮಾಡಿ ಗಟ್ಟಿಯಾಗಿ ತಿನ್ನುವ ಅಂತ ಹೇಳಿದರೆ ನಾಳೆ ದಿವಸ ಕಷ್ಟಪಡುವಂಥದ್ದು ಗ್ಯಾರಂಟಿ. ಅದಕ್ಕೋಸ್ಕರವಾಗಿ ಲಗ್ನದಲ್ಲಿ ಗುರು ಶುಕ್ರರಿರುವಂತಹ ಕಾರಣದಿಂದಾಗಿ ಆರೋಗ್ಯ ಹಾನಿ, ಇಷ್ಟಪ್ರಾಪ್ತಿ ಇದ್ದರೂ ಆರೋಗ್ಯ ಹಾನಿ ಹೇಳುವಂಥದ್ದುಂಟು. ಉಪಯೋಗ ಕಡಿಮೆ, ಇಷ್ಟಪ್ರಾಪ್ತಿ ಆದರೂ ಉಪಯೋಗ ಹೇಳುವಂಥದ್ದು ಕಡಿಮೆ ಆಗತ್ತೆ ಅಲ್ವಾ. ದ್ವಿತೀಯದಲ್ಲಿ ರವಿ ಬುಧ ದ್ವಿತೀಯ ಸ್ಥಾನದಲ್ಲಿ, ತೃತೀಯದಲ್ಲಿ ಚಂದ್ರ ಕುಜ ಕೇತು, ಶತ್ರುಭಯ, ಮನೋಜಯ, ಸೌಭಾಗ್ಯ ಇವೆಲ್ಲ ಉಂಟು. ಶತ್ರುಭಯ ಇರುತ್ತೆ, ಮನೋಜಯ ಆಗತ್ತೆ, ಸೌಭಾಗ್ಯ ಹೇಳುವಂಥದ್ದಿರುತ್ತೆ. ಆದರೆ ಆರೋಗ್ಯ ಹೇಳುವಂಥ ಭಾಗ್ಯ ಫಸ್ಟ್ ಬಂದಿಂದ ಬೇಕು. ಎಲ್ಲ ಭಾಗ್ಯಕ್ಕಿಂತ ಹೆಚ್ಚಿನದಾಗಿ ಆರೋಗ್ಯ ಭಾಗ್ಯವೇ ಉತ್ತಮ ಭಾಗ್ಯ ಹೇಳುವಂಥದ್ದು. ಅದಕ್ಕೋಸ್ಕರವಾಗಿ ಸಪ್ತಮದಲ್ಲಿ ಮಾಂದಿ ನೋಡಿ, ಸಂಸಾರಗಳಲ್ಲಿ ಯಾವುದೋ ಒಂದು ರೀತಿಯಾಗಿ ಭಾನುವಾರ ದಿವಸ ಮನೇಲಿ ಕೂತ್ಕೊಂಡು ಯಾವುದೋ ಒಂದು ರೀತಿಯಾಗಿ ಒಳ್ಳೆಯ ರೀತಿಯಾಗಿ ಹೊರಗೆ ಬಂದರೂ ಬರುವಂಥ ಸಂದರ್ಭಕ್ಕೆ ಕಳತ್ರ ಮನೆಗಳಲ್ಲಿರುವಂಥ ಸಂಸಾರಗಳಲ್ಲೇ ಇರುವಂಥದ್ದು ಕಳತ್ರ ಪೀಡೆಗಳು, ಗಂಡ ಹೆಂಡರಲ್ಲಿ ಜಗಳಗಳು, ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಹೊರಗೆ ಹೋದಂಥ ಸಂದರ್ಭಗಳಲ್ಲಿ ತೆಗೆದುಕೊಂಡಿರುವಂಥ ಸಾಮಗ್ರಿಗಳ ಕೊರತೆಯೋ ಅಥವಾ ಯಾವುದೋ ರೀತಿಯ ಒಂದು ಮಾತಿನಿಂದ ಯಾವುದೋ ಊಟೋಪಚಾರದ ವ್ಯತ್ಯಾಸಗಳಿಂದಾಗಿ ಮನೆಗೆ ಬಂದು ಕಿರಿಕಿರಿಗಳನ್ನು ಮಾಡುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ಮಿಥುನ ರಾಶಿಯವರಿಗಿದೆ. ಕಳತ್ರ ಪೀಡೆ, ರಾಜಭಯ ಹೇಳ್ತಕ್ಕಂಥದ್ದು. ಅದಕ್ಕೆಲ್ಲ ಪರಿಹಾರವಾಗಿ ಲಕ್ಷ್ಮೀ ನರಸಿಂಹದೇವರ ಆರಾಧನೆ ಮಾಡಿಕೊಂಡು ಬಿಡಿ. ಉಗ್ರತೆ ಹೇಳುವಂಥದ್ದು ಕಡಿಮೆ ಆಗಲಿ, ಲಕ್ಷ್ಮೀ ಸ್ಥಿರವಾಗಿ ನಿಮಗಿರಲಿ ಅನ್ನುವಂಥ ಉದ್ದೇಶದಿಂದಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ಚಂದ್ರನ ರಾಶಿ ಅಂತ ಕರ್ಕಾಟಕ ರಾಶಿ. ಜನ್ಮರಾಶಿಯಲ್ಲಿ ಜಗತ್ತನ್ನು ಬೆಳಗುವಂಥ ರವಿ ನೋಡಿ, ಕರ್ಕಾಟಕದಲ್ಲಿ ರವಿಯ ಪ್ರಖರತೆ ರವಿಯ ಒಂದು ಸಹಾಯ ಇಲ್ಲದಿದ್ದರೆ ಚಂದ್ರನಿಗೆ ಬೆಲೆ ಹೇಳುವಂಥದ್ದಿಲ್ಲ. ರವಿಯ ಬೆಳಕಿನಿಂದಾಗಿ ಚಂದ್ರ ಬೆಳಗುವಂಥದ್ದು ಅಂತ ನಮಗೆ ವೈಜ್ಞಾನಿಕವಾಗಿ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಜನ್ಮರಾಶಿಯಲ್ಲಿ ರವಿ ಬುಧ ಹೇಳುವಂಥದ್ದುಂಟು. ಆರು ಆಯ ಸ್ವಲ್ಪ ರೀತಿಯಾಗಿ ಏನು ಕೇಳಿದ್ರೆ ಆಯಾಸ, ವಿತ್ತನಾಶ. ಜನ್ಮರಾಶಿಯಲ್ಲಿದ್ದರೆ ಏನಾಗುತ್ತೆ? ಬಿಸಿ, ಉಷ್ಣತೆ, ಜ್ವರ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಇವೆಲ್ಲ ಬರುವಂಥದ್ದು. ಅದರಿಂದಾಗಿ ವಿತ್ತನಾಶ, ಡಾಕ್ಟ್ರಿಗೆ ಹಣವನ್ನು ಕೊಡುವಂಥ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗಿದೆ. ದ್ವಿತೀಯದಲ್ಲಿ ಕುಜಚಂದ್ರ ಕೇತು, ದ್ವಿತೀಯ ಸ್ಥಾನದ ರಾಶಿಯಾಧಿಪತಿಯಾದ ಚಂದ್ರ ದ್ವಿತೀಯ ಸ್ಥಾನದಲ್ಲಿ ಅಂಗಾರಕನ ಜೊತೆಯಲ್ಲಿ ಕೇತು ಸಹಿತವಾಗಿ ದ್ವಿತೀಯ ಸ್ಥಾನದಲ್ಲಿ ಇರುವಂತಹ ಕಾರಣದಿಂದಾಗಿ ಆ ರವಿಯ ಮನೆಯಲ್ಲಿ ನೋಡಿ ಆ ಒಂದು ಇರುವಂಥ ಕಾರಣ ರವಿಯ ಮನೆಯಲ್ಲಿ ಚಂದ್ರ, ಚಂದ್ರನ ಮನೆಯಲ್ಲಿ ರವಿ, ಕಲಹ ಧನನಾಶ ಅಲ್ಲ ಆಗುವಂಥದ್ದುಂಟು. ವ್ಯಯಭಾವದಲ್ಲಿ ಗುರು ಶುಕ್ರರು ಎರಡು ಜನ ಇದ್ದಾರೆ. ಪ್ರಮುಖವಾಗಿ ಮನೋದುಃಖ ಆಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ದುರ್ಗೆಯ ಆರಾಧನೆ ಮಾಡುವಂಥದ್ದನ್ನು ಮಾಡಿ ದುರ್ಗಾ ದುರ್ಗತಿ ನಾಶಿನಿ ಹೇಳುವಂಥದ್ದನ್ನು ಹೇಳಿದ್ದಾರೆ. ಇವತ್ತಿನ ದಿವಸ ಕರ್ಕಾಟಕ ರಾಶಿಯವರಿಗೆ ಜಗನ್ಮಾತೆಯ ಆರಾಧನೆಯನ್ನು ಮಾಡಿಕೊಂಡು ಬಿಟ್ಟರೆ ಬಾಕಿ ಎಲ್ಲ ರೀತಿಯ ತೊಂದರೆಗಳಿಂದ ಹೊರಗೆ ಬರ್ತೀರಾ. ಶುಭವಾಗಲಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಜನ್ಮದಲ್ಲಿ ಕುಜಚಂದ್ರ ಕೇತು. ನೋಡಿ, ಚಂದ್ರ ಕೇತು ಕುಜ ಮೂರು ಗ್ರಹಗಳಿರುವಂಥದ್ದು ಸಿಂಹರಾಶಿಯಲ್ಲಿ. ರವಿಯ ಮನೆಯಲ್ಲಿ ಆ ಒಂದು ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಮನೋಭಯ ಹೇಳುವಂಥದ್ದನ್ನು ಹೇಳಿದ್ದಾರೆ, ಧನನಾಶ ಹೇಳುವಂಥದ್ದನ್ನು ಹೇಳಿದ್ದಾರೆ. ಅಷ್ಟಮದಲ್ಲಿ ಶನಿ, ಅಷ್ಟಮಸ್ಥೇತ ಕೇಟೋ ವಾತರೋಗಾದಿ ಪೀಡಿತ. ಎಂಟನೇ ಮನೆಯಲ್ಲಿ ಶನಿ ಮಹಾತ್ಮ ಇರುವಂತಹ ಕಾರಣದಿಂದಾಗಿ ಆ ಒಂದು ವಾತರೋಗ ಸಂಬಂಧಪಟ್ಟಿರುವಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳು. ಯಾಕೆ ಕೇಳಿದ್ರೆ ನೋಡಿ, ರವಿ ಮತ್ತು ಶನಿ ಇಬ್ಬರು ತಂದೆ ಮಕ್ಕಳಾಗಿದ್ದರೂ ಪರಸ್ಪರವಾದಂಥ ಗ್ರಹಗಳಲ್ಲಿ ವೈರತ್ವ ಆಳುವಂಥದ್ದಿದೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಆರೋಗ್ಯದ ವಿಚಾರದಲ್ಲಿ ಜಾಗ್ರತೆ ವಹಿಸಬೇಕು. ಅಷ್ಟಮ ಶನಿಯಿಂದಾಗಿ ಪಂಚಮದಲ್ಲಿ ಮಾಂದಿ, ಪಂಚಮ ಸ್ಥಾನ, ಪೂರ್ವ ಪುಣ್ಯಸ್ಥಾನ, ಪುತ್ರಸ್ಥಾನಗಳಲ್ಲಿ ಮಾಂದಿದ್ದಾಗ ಬುದ್ಧಿನಾಶ, ಮಕ್ಕಳ ಜೊತೆಯಲ್ಲಿ ಸ್ವಲ್ಪ ರೀತಿಯಾಗಿ ಕಿರಿಕಿರಿಗಳು, ಪೂರ್ವ ಪುಣ್ಯ ಸ್ಥಾನ ಅನ್ನುವಂಥದ್ದು ಹಾಳಾಗುವಂಥದ್ದು ಇವೆಲ್ಲ ಇರುವಂಥದ್ದಿದೆ. ಸಪ್ತಮದಲ್ಲಿ ರಾಹು ನೋಡಿ, ಏಳನೇ ಮನೆಯಲ್ಲಿ ರಾಹುವಿನ ದೃಷ್ಟಿ ಇರುವಂಥದ್ದು ನೇರವಾಗಿ ಇಲ್ಲಿ ಈ ರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಕುಂಭರಾಶಿಯಿಂದಾಗಿ. ರಾಜಭಯ, ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ ಬಿಡಿ. ಸಿಂಹ ಅಂತಂದರೆ ಪ್ರಮುಖವಾಗಿ ರವಿ ಅನುಗ್ರಹತೆ ಬೇಕು ಅಂತಂದರೆ ಈಶ್ವರನ ಆರಾಧನೆಯನ್ನು ಮಾಡುವಂಥದ್ದರಿಂದಾಗಿ ಬರುವಂಥ ಕಷ್ಟ ಕಾರ್ಪಣ್ಯಗಳೆಲ್ಲ ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ದೂರವಾಗುತ್ತೆ. ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದಾದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸಪ್ತಮದಲ್ಲಿ ಶನಿ, ವಿವಾಹ ಮದನಾಲೋಕ, ಭಾರ್ಯ ಭರ್ತೃ ಸಮಾಗಮ, ಕಳತ್ರ ಪ್ರಿಯೆ, ಗಂಡ ಹೆಂಡರಲ್ಲಿ ಸ್ವಲ್ಪ ರೀತಿಯಾದಂಥ ಕಿರಿಕಿರಿ, ಅದರ ಜೊತೆಯಲ್ಲಿ ಉಷ್ಣ ಭಯ ಆಳುವಂಥದ್ದುಂಟು. ಶಾರೀರಿಕವಾಗಿ ಶನಿಯ ದೃಷ್ಟಿಗೆ ಬಿದ್ದಾಗ ಏನೋ ವ್ಯತ್ಯಯಗಳಾಗುವಂಥ ಸಾಧ್ಯತೆಗಳಿದೆ. ವ್ಯಯದಲ್ಲಿ ಚಂದ್ರ, ಧನವ್ಯಯವಾಗುವಂಥ ಜೊತೆಯಲ್ಲಿ ಕೇತು ಇರುವ ಕಾರಣ ಬುದ್ಧಿನಾಶ, ಜಾಗ್ರತೆ ಬೇಕು. ಹನ್ನೆರಡನೇ ಮನೆಯಲ್ಲಿ ಸಿಂಹರಾಶಿಯಲ್ಲಿ ಆ ಒಂದು ಕೇತುವಿನ ಜೊತೆ ಚಂದ್ರ ಸ್ಥಿತವಾಗಿರುವಂಥ ಕಾರಣಕ್ಕಾಗಿ ಬುದ್ಧಿನಾಶ ಅನ್ನುವಂಥದ್ದು ಹೇಳಿದ್ದಾರೆ. ಜಾಗ್ರತೆ ಅವಶ್ಯಕತೆ ಉಂಟು. ಕರ್ಮಭಾವದಲ್ಲಿ ಕರ್ಮಸ್ಥಾನ ಅನ್ನುವಂಥದ್ದು ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಅಂತ ಹೇಳಿದರೆ ಕರ್ಮಭಾವ ಅಂತಂದರೆ ಉದ್ಯೋಗ ಸ್ಥಾನ, ಆ ಕರ್ ಕೇಂದ್ರ ಸ್ಥಾನ ಅಂತ ಹೇಳ್ತೇವೆ. ಕರ್ಮದಲ್ಲಿ ಗುರು ಶುಕ್ರರ ಸಂಚಾರ ಅನ್ನುವಂಥದ್ದುಂಟು. ಸ್ವಲ್ಪ ರೀತಿಯಾಗಿ ಧನನಾಶದ ಜೊತೆಯಲ್ಲಿ ಕಲಹಗಳಾಗುವಂತಹ ಸಾಧ್ಯತೆಗಳಿದೆ. ಚತುರ್ಥ ಸ್ಥಾನದಲ್ಲಿ ಅದೇ ಕೇಂದ್ರ ಭಾವದಲ್ಲಿ ನಾಲ್ಕನೇ ಮನೆಯಲ್ಲಿ ಮಾಂದ್ಯ ಸಂಚಾರ ಅನ್ನುವಂಥದ್ದು, ಮಾನಿಹಾನಿ ಮಾನಹಾನಿ ಅನ್ನುವಂಥದ್ದುಂಟು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ರೀತಿಯಾಗಿ ಆಲಸ್ಯತೆ, ಇವೆಲ್ಲ ಮಂದನ ಮಗನ ಅಂತ ಮಾಂದಿಯಿಂದಾಗಿ ಬುದ್ಧಿಹೀನತೆಗಳು ಬರುವಂಥ ಸಾಧ್ಯತೆಗಳಿದೆ. ಜಾಗ್ರತೆ. ವಿಷ್ಣುವಿನ ಆರಾಧನೆ, ಲಕ್ಷ್ಮೀನಾರಾಯಣನ ಆರಾಧನೆಯನ್ನು ಇವತ್ತಿನ ದಿವಸ ಕನ್ಯಾ ರಾಶಿಯವರು ಮಾಡಿ ಬಾಕಿ ಎಲ್ಲ ರೀತಿಯ ತೊಂದರೆಯಿಂದ ಹೊರಗೆ ಬರುವಂಥ ಸಾಧ್ಯತೆ ಉಂಟು. ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಪಂಚಮದಲ್ಲಿ ರಾಹು, ಪುತ್ರ ಸ್ಥಾನದಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ರಾಹು ಸ್ಥಿತವಾಗಿರುವಂತಹ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ನೋಡಿ ಬರುವಂಥ ಆಲೋಚನೆಗಳೇ ನಿಮಗೆ ವಿರುದ್ಧವಾಗಿ ನಾಳೆ ದಿವಸ ತೊಂದರೆಯನ್ನು ಕೊಡುವಂಥ ಸಾಧ್ಯತೆಗಳಿದೆ. ಬುದ್ಧಿನಾಶ ಆಳುವಂಥದ್ದು. ಷಷ್ಠಮದಲ್ಲಿ ಶನಿ ಇದ್ದಾನೆ, ಶತ್ರುನಾಶಗಳಾಗುತ್ತೆ. ಆದರೆ ಏಕಾದಶದಲ್ಲಿ ಚಂದ್ರ ಮತ್ತು ಕುಜ ಕೇತು ಇರುವಂತಹ ಕಾರಣದಿಂದಾಗಿ ಹನ್ನೊಂದನೇ ಮನೆಯಲ್ಲಿ ಮೂರು ಗ್ರಹಗಳ ಸಂಚಾರ ಹೇಳುವಂಥದ್ದಿದೆ. ಅದರಿಂದಾಗಿ ಏನಾಗುತ್ತೆ ಕೇಳಿದ್ರೆ ಸಂತೋಷ, ದೇಹಪುಷ್ಟಿ, ಸುಖ ಸಾಧ್ಯತೆ ಇವೆಲ್ಲ ಬರಲಿಕ್ಕುಂಟು. ಆಲೋಚನೆಯನ್ನು ಮಾಡಿ ನಡೆಯುವಂಥದ್ದನ್ನು ಇವತ್ತಿನ ದಿವಸ ಮಾಡಿಕೊಳ್ಳಿ. ಜೊತೆಯಲ್ಲಿ ಒಂಬತ್ತನೇ ಮನೆಯಲ್ಲಿ ಭಾಗ್ಯದಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ಗುರುವಿನ ಒಂದು ಸಂಚಾರದ ಜೊತೆಯಲ್ಲಿ ಪಂಚಮ ದೃಷ್ಟಿ ಹೇಳುವಂಥದ್ದು. ಗುರು ಐದನೇ ಮನೆಯನ್ನು ವೀಕ್ಷಣೆಯನ್ನು ತುಲಾರಾಶಿಯನ್ನು ಮಿಥುನದಿಂದ ಮಾಡ್ತಾ ಇರುವಂಥ ಕಾರಣದಿಂದಾಗಿ ಸುಖ ಸಾಧ್ಯತೆ ಇರುವಂಥದ್ದು. ಭಾಗ್ಯದಲ್ಲಿ ಗುರು ಶುಕ್ರರ ಸಂಚಾರ ಇರುವಂಥ ಕಾರಣದಿಂದಾಗಿ ಪ್ರೀತಿ, ಎಲ್ಲ ರೀತಿಯಾದಂಥ ಸಮಾಜಮುಖಿಯಾದಂಥ ಒಳ್ಳೆಯ ಕಾರ್ಯಗಳನ್ನು ಮಾಡುವಂಥ ಒಂದು ಯೋಗ ಯೋಗ್ಯತೆ ನಿಮಗೆ ಬರುವಂಥದ್ದು ಖಂಡಿತವಾಗಿಯೂ ಇದೆ ಇವತ್ತಿನ ಸಹ ತುಲಾರಾಶಿಯವರಿಗೆ. ಆದರೂ ದುರ್ಗೆಯ ಆರಾಧನೆಯನ್ನು, ಜಗನ್ಮಾತೆಯ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಧನಸ್ಥಾನದಲ್ಲಿ ಮಾಂದಿ, ಎರಡನೇ ಮನೆ. ಮಾತಿನಲ್ಲಿ ಜಾಗ್ರತೆ ಬೇಕು ಇವತ್ತಿನ ದಿವಸ. ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ, ಇವೆಲ್ಲ ಭಾವಗಳಿಗೆ ತೊಂದರೆಗಳು ಬರುವಂಥದ್ದು, ಮಾತಿನಿಂದ ಬರುವಂಥದ್ದು, ವಿಷಯುಕ್ತವಾದಂಥ ಮಾತು, ಹೊಟ್ಟೆ ಕಿಚ್ಚಿನ ಮಾತುಗಳು ಆಡುವಂಥದ್ದನ್ನು ಸ್ವಲ್ಪ ರೀತಿಯಾಗಿ ಯಾರ ಮೇಲಾದರೂ ದ್ವೇಷಗಳಿದ್ದರೆ ಒಟ್ಟು ಮರೆತು ಬಿಡಿ. ದ್ವಿತೀಯದಲ್ಲಿ ಮಾಂದಿದ್ದಂಥ ಕಾರಣದಿಂದಾಗಿ ಜಗಳವಾಗುವಂಥ ಸಾಧ್ಯತೆಗಳಿದೆ. ಜೊತೆಯಲ್ಲಿ ಚತುರ್ಥ ರಾಹು ವಿಧಾನದಲ್ಲಿ ಮಾನಹಾನಿಯನ್ನು ಮಾಡಲಿಕ್ಕೆ ನಾಲ್ಕನೇ ಮನೆಯಲ್ಲಿ ರಾಹು ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಮಾನಹಾನಿ ಅಂತ ಹೇಳಿದ್ದಾರೆ. ಪಂಚಮ ಶನಿಯೂ ನಡೀತಾ ಇದೆ. ಪಂಚಮಸ್ಥೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಇವೆಲ್ಲವೂ ನಿಮ್ಮ ಪರೀಕ್ಷೆಗೆ ಕಾದು ಇರುವಂಥದ್ದು. ಎದುರಿಗೆ ಗುಂಡಿ ಇದೆ, ನಡೆಯುವಾಗ ಜಾಗ್ರತೆ ಅವಶ್ಯಕತೆ ಉಂಟು. ಇವತ್ತಿನ ದಿವಸ ಪ್ರಮುಖವಾಗಿ ಕಷ್ಟಪ್ರದ ಅಂತದ್ದು ಹೇಳಿದ್ದಾರೆ. ಅಷ್ಟಮದಲ್ಲೇ ಗುರು ಶುಕ್ರರು ನೋಡಿ, ಒಬ್ಬರು ಸಂಪತ್ತನ್ನು ಕೊಡ್ತಾರೆ, ಆದರೆ ರೋಗ ಪ್ರಾಪ್ತಿಯನ್ನು ಮತ್ತೊಬ್ಬರು ಕೊಡ್ತಾರೆ. ಹಣ ಬಂದರೆ ಏನಂತೆ, ಅದೆಲ್ಲ ವ್ಯರ್ಥವಾಗಿ ವೈದ್ಯರಿಗೆ ಹೋದರೆ, ರೋಗ ಪ್ರಾಪ್ತಿ ಆದರೆ ನಮ್ಮಲ್ಲಿರ್ತಕ್ಕಂಥ ಹಣ ಅನ್ನುವಂಥದ್ದು ವ್ಯರ್ಥವಾಗಿ ಒತ್ತಿದ್ದರೂ ಉಪಯೋಗ ಇಲ್ಲುವಂಥದ್ದಿಲ್ಲ. ರೋಗ ಪ್ರಾಪ್ತಿ ಅನ್ನುವಂಥ ಕರ್ಮದಲ್ಲಿ ಚಂದ್ರ ಇಷ್ಟ ಸಿದ್ಧಿದ್ದರೂ ಜಾಗ್ರತೆ ಅವಶ್ಯಕತೆ ಹೇಳುವಂಥದ್ದು ಉಂಟು. ಇವತ್ತಿನ ದಿವಸ ಲಕ್ಷ್ಮಿಯ ಅದು ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಪ್ರಮುಖವಾಗಿ ವೃಶ್ಚಿಕ ರಾಶಿಯವರು ಮಾಡಿಕೊಳ್ಳಿ. ಬರುವಂಥ ಎಲ್ಲ ದುಷ್ಟ ತೊಂದರೆಗಳು ಸಹಿತವಾಗಿ ಯಾವುದೇ ರೀತಿಯಾದಂಥ ಬಾಧೆಗಳಿದ್ದರೂ ಅವೆಂದೆಲ್ಲ ಹೊರಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ಶುಭವಾಗಲಿ. ಮುಂದಿನ ರಾಶಿ ನಮ್ಮ ಗುರುವಿನ ರಾಶಿ ಆದಂಥ ಧನುರ್ರಾಶಿ.
ಧನುರಾಶಿಗೆ ಜನ್ಮದಲ್ಲಿ ಸ್ಥಿತವಾದಂಥ ಮಾಂದಿ, ಮಂದನ ಮಗನಾದಂಥ ಮಾಂದಿ ಗುಳಿಕ, ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ತೆ ಪ್ರಶ್ನಾ ಮಾರ್ಗದಲ್ಲಿ ಹೇಳಿದ್ದಾರೆ ನೋಡಿ. ಜನ್ಮಮಾಂದಿಯಿಂದಾಗಿ ಆರೋಗ್ಯದಲ್ಲಿ, ದೇಹದಲ್ಲಿ, ಶರೀರದಲ್ಲಿ ಏನೋ ತೊಂದರೆಗಳಾಗುವಂಥದ್ದು ಸಾಧ್ಯತೆಗಳುಂಟು. ತೃತೀಯದಲ್ಲಿ ರಾಹು, ಮೂರನೇ ಮನೆಯಲ್ಲಿ ರಾಹು ಇದ್ದರೆ ಸೌಭಾಗ್ಯ ಅಂತ ಹೇಳಿದ್ದಾರೆ. ಆದರೆ ಜನ್ಮಮಾಂದಿಯಿಂದಾಗಿ ತೊಂದರೆಗಳು ಬರುವಂಥದ್ದು ಹೆಚ್ಚಿನದಾಗ ಜಾಗ್ರತೆ ಅವಶ್ಯಕತೆ ಉಂಟು. ಸೌಭಾಗ್ಯ ಇದ್ದರೂ ಚತುರ್ಥದಲ್ಲಿ ಶನಿ ಇದ್ದಾರೆ, ಸುಖ ಹಾನಿಯನ್ನು ಮಾಡಲಿಕ್ಕೆ. ಸಪ್ತಮದಲ್ಲಿ ಎರಡು ಗುರುಗಳ ದೃಷ್ಟಿ ಹೇಳುವಂಥದ್ದುಂಟು. ಮಿಥುನ ರಾಶಿಯಿಂದ ಶುಕ್ರಾಚಾರ್ಯರ ದೃಷ್ಟಿನುಂಟು, ಬೃಹಸ್ಪತಿ ಬೃಹಸ್ಪತಾಚಾರ್ಯರ ದೃಷ್ಟಿಯೂ ಇರುವಂತಹ ಕಾರಣದಿಂದಾಗಿ ಮನೋಭೋಗ ಆದರೂ ಸ್ವಲ್ಪ ರೀತಿಯಾಗಿ ಜಾಗ್ರತೆ. ಸ್ತ್ರೀ ಪೀಡೆ, ಯಾವುದೋ ಒಂದು ಮನೆಯಲ್ಲಿರ್ತಕ್ಕಂಥ ಅಕ್ಕನ ಜೊತೆಯಲ್ಲೂ, ತಂಗಿಯ ಜೊತೆಯಲ್ಲೂ, ತಾಯಿಯ ಜೊತೆಯಲ್ಲೂ, ಹೆಂಡತಿಯ ಜೊತೆಯಲ್ಲೂ, ಸಹೋದರಿಯ ಜೊತೆಯಲ್ಲಿ, ಯಾರ ಜೊತೆಯಲ್ಲ ಸ್ತ್ರೀ ಪೀಡೆ ಅಂತಂದರೆ ಒಬ್ಬ ಸ್ತ್ರೀಯಿಂದಾಗಿ ನಿಮ್ಮ ಜೊತೆಯಲ್ಲಿ ಏನೋ ಜಗಳಕ್ಕೆ, ವಾದಕ್ಕೆ, ಇದಕ್ಕೆಲ್ಲ ಇಳುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ಧನುರಾಶಿಯವರಿಗೆ ಇದೆ ಹೇಳುವಂಥದ್ದಿದೆ. ಭಾಗ್ಯದಲ್ಲಿ ಚಂದ್ರಕುಜಕೇತು ಇದೆ, ಆದರೂ ಭಾಗ್ಯಸ್ಥಾನದಲ್ಲಿ ಕುಜಕೇತು ಚಂದ್ರ ಇದ್ದರೆ ರೋಗಪ್ರಾಪ್ತಿ, ವ್ಯಸನ ಸಂತಾಪ ಅಂತ ಹೇಳುವಂಥ ಒಂದು ಫಲವನ್ನು ತಿಳಿಸಿದ್ದಾರೆ. ನೀವು ಸಹಿತವಾಗಿ ಇವತ್ತಿನ ದಿವಸ ಒಂದು ದತ್ತಾತ್ರೇಯರು ಅಥವಾ ಗುರು ರಾಘವೇಂದ್ರರು, ಇವೆಲ್ಲ ದೇವತಾ ಒಂದು ಗುರುವಿನ ಸ್ಥಾನದಲ್ಲಿರುವಂಥ ದೇವತಾ ಸದೃಶರಾಗಿರ್ತಕ್ಕಂಥ ಪುರುಷರನ್ನು, ಆ ಒಂದು ವ್ಯಕ್ತಿಗಳನ್ನು ಇವತ್ತಿನ ದಿವಸ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಮಕರ ರಾಶಿ. ಮಕರದವರಿಗೆ ದ್ವಿತೀಯ ಸ್ಥಾನದಲ್ಲಿ ರಾಹು, ಎರಡನೇ ಮನೆಯಲ್ಲಿ ನಾಲಿಗೆಯ ಸ್ಥಾನ ಅಂತ ಹೇಳಿದರೆ ವಾಕ್ಸ್ಥಾನ ಅನ್ನುವಂಥದ್ದು ಹೇಳಿದ್ದಾರೆ. ವಿಷಯುಕ್ತವಾದಂಥ ಮಾತುಗಳು ಇವತ್ತಿನ ದಿವಸ ಸ್ವಲ್ಪ ರೀತಿಯಾಗಿ ಮಕರ ರಾಶಿಯವರು ಜಾಗೃತಿಯನ್ನು ಮಾಡುವಂಥ ಅವಶ್ಯಕತೆ. ಅದರ ಜೊತೆಯಲ್ಲಿ ಕಲಹಗಳಾಗುವಂಥದ್ದು, ಜಗಳಗಳಾಗುವಂಥದ್ದು, ನೆರೆಕೆರೆಯವರ ಜೊತೆಯಲ್ಲಿ ಯಾವುದೋ ಒಂದು ವಿಚಾರಗಳಲ್ಲ, ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳಲ್ಲಾಗಿ ಇವತ್ತಿನ ದಿವಸ ದೊಡ್ಡ ರೀತಿಯಾದಂಥ ಕಲಹಗಳಾಗುವಂಥ ಸಾಧ್ಯತೆಗಳಿದೆ. ಅದರಿಂದಾಗಿ ಧನನಾಶಗಳಾಗುವಂಥದ್ದು. ತೃತೀಯದಲ್ಲಿ ಶನಿ ಮಹಾತ್ಮ ಇದ್ದರೂ ಸೌಭಾಗ್ಯ ಇದ್ದರೂ ಸಹಿತವಾಗಿ ಅನುಭವಿಸುವಂಥ ಯೋಗ್ಯತೆ ಕಡಿಮೆ, ಧನಲಾಭ ಇದ್ದರೂ ಸೌಭಾಗ್ಯ ಇದ್ದರೂ. ಷಷ್ಟಮದಲ್ಲಿ ಗುರು ಶುಕ್ರರಿದ್ದಾರೆ, ಶತ್ರುಪೀಡೆ ವಿಪತ್ತು ಹೇಳುವಂಥದ್ದು. ಆರನೇ ಮನೆಯಲ್ಲಿ ಗುರು ಇದ್ದಂಥ ಕಾರಣದಿಂದಾಗಿ ಹೊಸದಾದಂಥ ಶತ್ರುಗಳು ಇವತ್ತು ನಿಮ್ಮ ಮಾತಿನಿಂದಾಗಿ ಅಥವಾ ಅವರ ಮಾತಿನಿಂದಾಗಿ ಉದ್ಭವವಾಗುವಂಥ ಸಾಧ್ಯತೆಗಳು ಮಕರ ರಾಶಿಯವರಿಗೆ ಇದೆ ಹೇಳುವಂಥದ್ದು. ಅಷ್ಟಮದಲ್ಲಿ ಚಂದ್ರಕುಜ ಕೇತು ಅನಿಷ್ಟ ಆಳುವಂಥದ್ದನ್ನು ಹೇಳಿದ್ದಾರೆ, ವಿತ್ತನಾಶ ಆಳುವಂಥದ್ದನ್ನು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಮಕರ ರಾಶಿಯವರು ಇವತ್ತಿನ ದಿವಸ ನಡೆದು ನುಡಿದು ಎಲ್ಲವನ್ನೂ ಮಾಡಿ, ನಡೆ ನುಡಿ ಎರಡರಲ್ಲೂ ಜಾಗ್ರತೆ ಹೇಳುವಂಥದ್ದನ್ನು ಅವಶ್ಯಕತೆಯನ್ನಿಟ್ಟುಕೊಳ್ಳಿ. ಬೇಕಾಗಿರುವಂಥದ್ದು ಈಶ್ವರ ಆರಾಧನೆಯನ್ನು, ಶಿವ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಈಶ್ವರನ ಅನುಗ್ರಹತೆಯನ್ನು ಪಡೆಯುವನ್ನಿ, ಬರುವಂಥ ಎಲ್ಲ ರೀತಿಯಾದ ಕಷ್ಟ ಕಾರ್ಪಣ್ಯ ಹೊರಗೆ ಬರ್ತೀರಾ, ಶುಭವಾಗಲಿ. ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾದಂಥ ರಾಹು. ಹಗಲಿಡೀ ಕಷ್ಟಪಟ್ಟು ಕೆಲಸವನ್ನು ಮಾಡಿ ಬಂದರೂ ರಾತ್ರಿ ನಿದ್ರೆ ಬರ್ತಾ ಇಲ್ಲ. ಯಾವತ್ತೂ ಒಂದು ಗಾದೆ ಉಂಟು, ಹಾಸಿಗೆಯಿಂದ ನಾವು ಖರೀದಿಯನ್ನು ಮಾಡ್ಬೋದಂತೆ, ನಿದ್ರೆಯನ್ನು ಖರೀದಿ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದು ಅಲ್ವಾ? ಅಕ್ಕಿಯನ್ನು ಖರೀದಿಯನ್ನು ಮಾಡ್ಬೋದಂತೆ, ಆದರೆ ಹಸಿವನ್ನು ಖರೀದಿ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅಂತಿದೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಕುಂಭರಾಶಿಯವರಿಗೆ ಜನ್ಮರಾಶಿಯಿಂದಾಗಿ ನಿದ್ರಾಹೀನತೆ ಹೇಳುವಂಥದ್ದುಂಟು. ಭಯ, ದುಸ್ವಪ್ನಗಳು, ಯಾವುದೋ ಒಂದು ಕೆಟ್ಟ ಕನಸುಗಳು ಬರುವಂಥದ್ದಿಂದಾಗಿ ಮನೋಭೀತಿಗಳಾಗುವಂಥ ಸಾಧ್ಯತೆಗಳಿದೆ. ರಾಶ್ಯಾಧಿಪತಿ ಆದಂಥ ಶನಿ ಎರಡನೇ ಮನೆಯಲ್ಲಿರುವಂತಹ ಕಾರಣದಿಂದಾಗಿ ಧನನಾಶಗಳು, ವ್ಯರ್ಥವಾಗಿ ಹಣ, ದುಂದು ವೆಚ್ಚ, ಬೇಡದ್ದಕ್ಕೆ ಏನೇನೋ ಖರ್ಚು ಮಾಡುವಂಥದ್ದು, ಈ ಎಲ್ಲ ಬುದ್ಧಿಗಳು ಬರ್ಬೋದು, ಧನನಾಶ ಅನ್ನುವಂಥದ್ದು. ಪಂಚಮದಲ್ಲಿ ಗುರು ಶುಕ್ರ ಇದ್ದಂತಹ ಕಾರಣದಿಂದಾಗಿ ಸಂಸಾರದಲ್ಲಿ ಒಳ್ಳೆಯದಾದಂಥ ಸಾಮರಸ್ಯತೆ ಇರುತ್ತೆ. ಸಂಸಾರದಲ್ಲಿ ಸಾಮರಸ್ಯತೆ ಇದ್ದರೂ ಸಹಿತವಾಗಿ ಸಾಮಾಜಿಕವಾಗಿ ನೀವು ಸ್ವಲ್ಪ ರೀತಿಯಾಗಿ ಅಬಲಿಷ್ಠರಾಗುವಂಥ ಸಾಧ್ಯತೆಯೂ ಇವತ್ತಿನ ದಿವಸ ಕುಂಭರಾಶಿಯವರಿಗೆ ಉಂಟು. ಸಪ್ತಮದಲ್ಲಿ ಚಂದ್ರ ಕುಜಕೇತುವಿನ ದೃಷ್ಟಿ ಹೇಳುವಂಥದ್ದಿದೆ ನೋಡಿ. ಸಪ್ತಮದಲ್ಲಿ ಕುಜಕೇತು ಚಂದ್ರಗಳಿದ್ದರೆ ಮನೋಸುಖ ಇದ್ದರೂ ರಾಜಭಯ ಭಾರ್ಯಾಕಲಹ, ಮನೆಯಲ್ಲಿ ಏನೋ ಒಂದು ರೀತಿಯಾದಂಥ ಅಧಿಕಾರಿಗಳಿಂದ ನಿಮ್ಮ ಮೇಲ್ದರ್ಜೆ ಅಧಿಕಾರಿಗಳಿಂದಲೂ ಕಿರಿಕಿರಿ, ಮನೆಯಲ್ಲಿ ಹೆಂಡತಿಯಿಂದಲೂ ಕಿರಿಕಿರಿ ಆಗುವಂಥದ್ದು, ಭಾರ್ಯಾ ಕಲಹ ಅನ್ನುವಂಥದ್ದು, ಗಂಡ ಹೆಂಡರಲ್ಲಿ ಏನೋ ಒಂದು ರೀತಿಯಾದಂಥ ಕಲಹಗಳು ಬರುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗುಂಟು. ನೀವು ಸಹಿತವಾಗಿ ಸುಬ್ರಹ್ಮಣ್ಯ ಆರಾಧನೆ ಜೊತೆಯಲ್ಲಿ ಅವರ ತಂದೆಯಾದಂಥ ಈಶ್ವರನ ಆರಾಧನೆ ಮಾಡಿಕೊಂಡು ಬಿಡಿ. ಸಾಯಂಕಾಲದ ಹೊತ್ತಿಗೆ ಎಲ್ಲದು ಒಳ್ಳೆಯದಾಗಲಿ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮೀನರಾಶಿ. ಮೀನರಾಶಿಯವರಿಗೆ ಜನ್ಮಶನಿ, ಜನ್ಮರಾಶಿ ಸ್ಥಿತೋ ಸೌರಿ ಸುಖ ನಾಶಂ ಕರಿಷ್ಯತಿ ಅಂತ ಹೇಳಿದ್ದಾರೆ. ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳು, ಅತಿಯಾದಂಥ ಕೋಪ, ಯಾವುದೋ ಒಂದು ವಿಚಾರಗಳಲ್ಲಿ ಸಣ್ಣ ವಿಚಾರವನ್ನು ತೆಗೆದುಕೊಂಡು ಇವತ್ತು ಯುದ್ಧಕ್ಕೆ ಹೋಗುವಂಥದ್ದು, ವಾಗ್ವಾದಕ್ಕೆ ಹೋಗುವಂಥದ್ದು, ನೀವೇ ಹೇಳಿದ್ದು ಸರಿ ಅಂತ ಹೇಳುವಂಥದ್ದು, ಮೊಂಡುತನ ಅಂತ ಹೇಳ್ತೇವೆ, ಅದೆಲ್ಲ ಮಾಡುವಂಥ ಸಾಧ್ಯತೆಗಳು ಇವತ್ತಿದೆ. ಉಷ್ಣ ಭಯ ಹೇಳುವಂಥದ್ದು, ರಕ್ತ ಸಂಚಾರ, ಬಿ ಪಿ ಇರ್ತಕ್ಕಂಥ ಬಿ ಪಿಯ ತೊಂದರೆಗಳು ಏರಿಳಿತ ಇದ್ದವರಿಗೆ ಸ್ವಲ್ಪ ರೀತಿಯ ಇವತ್ತಿನ ಜಾಗೃತ, ಕೋಪವನ್ನು ಮಾಡಿಕೊಳ್ಳಬೇಡಿ. ಚತುರ್ಥದಲ್ಲಿ ಗುರು ಶುಕ್ರ, ಬಂಧು ಕ್ಲೇಶ ನೋಡಿ, ಅಣ್ಣ ತಮ್ಮ ಬಂಧುಗಳಲ್ಲೇ ದಾಯಾದರಲ್ಲೇ ಇವತ್ತಿನ ದಿವಸ ಏನೋ ಒಂದು ರೀತಿ ಕಿರಿಕಿರಿ ಮಾಡಿಕೊಳ್ಳುವಂಥ ಸಾಧ್ಯತೆ ಇದೆ. ಪಂಚಮದಲ್ಲಿ ರವಿ ಬುಧ, ಮನೋಭೀತಿ ಅಂತ ಹೇಳಿದ್ದಾರೆ, ಸ್ವಲ್ಪ ರೀತಿಯಾಗಿರುವಂಥದ್ದು. ಪುತ್ರ ಕಲಹ, ಪಂಚಮ ಸ್ಥಾನದಲ್ಲಿ ಪುತ್ರಸ್ಥಾನ ಅಂತ ಹೇಳಿದ್ದಾರೆ, ಅಲ್ಲಿ ಆ ರೀತಿಯಾದಂಥ ತೊಂದರೆಗಳು ಬರುವಂಥದ್ದುಂಟು. ಷಷ್ಠಮದಲ್ಲಿ ಚಂದ್ರಕುಜ ಕೇತು, ತಾಮ್ರ ಲಾಭ, ತಾಮ್ರ ಸಂಬಂಧಪಟ್ಟಿರುವಂಥ ವ್ಯಾಪಾರಗಳನ್ನು ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಅದರಿಂದಾಗಿ ಉತ್ತಮವಾದಂಥ ಲಾಭವನ್ನು ಪಡೆದೀರಿ. ಆದರೆ ಪ್ರಮುಖವಾಗಿ ಮಾನಸಿಕವಾದಂಥ ನೆಮ್ಮದಿ ಹೇಳುವಂಥದ್ದು ನಿಮಗೆ ಬೇಕು. ಪ್ರಮುಖವಾಗಿ ದತ್ತಾತ್ರೇಯರ ಆರಾಧನೆ ಜೊತೆಯಲ್ಲಿ ಈಶ್ವರಾರಾಧನೆಯನ್ನು ಮಾಡುವಂಥ ಒಂದು ರೂಢಿಯನ್ನು ಮಾಡಿಕೊಳ್ಳಿ. ಸಾಧ್ಯ ಇದ್ದರೆ ಹತ್ತಿರದಲ್ಲಿ ಯಾವುದೇ ಇದ್ದರೂ ಏನು ಹೇಳ್ತೇವೆ, ಪಾರ್ವತಿ ಪರಮೇಶ್ವರ, ಜಗತಃ ಪಿತರವು ಒಂದೇ, ಪಾರ್ವತಿ ಪರಮೇಶ್ವರವು ಅಂತ ಹೇಳಿದೆ. ಜಗತ್ತಿಗೆ ತಂದೆ ತಾಯಿಗಳಂತೆ ಎಲ್ಲಿ ಆ ಒಂದು ಪಾರ್ವತಿಯ ಮತ್ತು ಸಹಿತವಾದಂಥ ಏನು ಈಶ್ವರನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಒಂದು ಅರ್ಚನೆಯನ್ನು ಮಾಡಿ ಒಂದು ಸ್ವಲ್ಪ ರೀತಿಯಾಗಿ ಒಂದು ಪ್ರದಕ್ಷಿಣೆಯನ್ನು ಮಾಡಿ ಒಂದು ಹತ್ತು ನಿಮಿಷ. ಯಾವತ್ತೂ ದೇವಸ್ಥಾನಕ್ಕೆ ಹೋದವರು ಒಂದು ಪ್ರದಕ್ಷಿಣೆಯನ್ನು ಮಾಡಿದ ನಂತರ ಕಣ್ಣುಮುಚ್ಚಿ ಹತ್ತು ನಿಮಿಷ ಕೂತ್ಕೊಳ್ಬೇಕಂತ. ಯಾಕೆ ಅಂತ ಕೇಳಿದ್ರೆ ಅಲ್ಲಿ ಇರತಕ್ಕಂಥ ಎಲ್ಲ ರೀತಿಯಾದಂಥ ದೇವತಾ ಏನು ಹೇಳ್ತೇವೆ ತರಂಗಗಳು, ಆ ದೇವತಾ ಶಕ್ತಿಗಳು, ಪಾಸಿಟಿವ್ ಎನರ್ಜಿ ಹೇಳುವಂಥದ್ದು ನಮ್ಮ ದೇಹವನ್ನು ಪ್ರವೇಶವನ್ನು ಮಾಡ್ತಾರೆ. ಹೋದು ಯಾವುದೋ ಅರ್ಜೆಂಟಾಗಿ ಹೋದ್ವಿ ನಾವು, ಯಾವುದೋ ಒಂದು ಕೈ ಮುಗಿದ್ವಿ, ಏನೋ ತಿಳ್ಕೊಂಡು ಬಂದ್ವಿ ಅಂತಂದರೆ ಯಾವುದೇ ರೀತಿಯಾದಂಥ ಉಪಯೋಗ ಇಲ್ಲ. ದೇವಸ್ಥಾನಕ್ಕೆ ಹೋದಾಗ ಮಾಡುವಂಥದ್ದು ಪ್ರದಕ್ಷಿಣೆಯನ್ನು, ಪ್ರಾಕಾರವನ್ನು ಪ್ರದಕ್ಷಿಣೆಯನ್ನು ಮಾಡಿ ಪ್ರತಿಯೊಂದಕ್ಕೂ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಸೇವೆಯನ್ನು ಕೊಟ್ಟು ತೀರ್ಥ ಪ್ರಸಾದಗಳನ್ನು ತೆಗೆದುಕೊಂಡು ಒಂದು ಐದು ನಿಮಿಷ ಕಣ್ಣು ಮುಚ್ಚಿ ಉಂಟಲ್ವ, ನೀವು ಮಂತ್ರವನ್ನು ಹೇಳಬೇಕು ಅಂತಿಂತಿಲ್ಲ, ಒಂದು ಧ್ಯಾನವನ್ನು, ಓಂಕಾರವನ್ನು, ಪ್ರಣವರೂಪಿಯಾದಂಥ ಜಗನ್ಮಾತೃ ಸ್ವರೂಪ ಓಂಕಾರ ಸ್ವರೂಪಿಣಿಯಾಗಿರ್ತಕ್ಕಂಥ ಓಂ ಹೇಳ್ತಕ್ಕಂಥದ್ದನ್ನು ಒಂದು ಐದು ನಿಮಿಷ ಹೇಳಿ ಅಲ್ಲಿರುವಂಥ ಎಲ್ಲ ಪಾಸಿಟಿವ್ ಎನರ್ಜಿಗಳು ಸಹಿತವಾಗಿ ನಿಮ್ಮ ದೇಹವನ್ನು ಮನಸ್ಸನ್ನು ಪ್ರವೇಶವನ್ನು ಮಾಡಿದಾಗ ನಿಮ್ಮ ದೇಹದಲ್ಲಿ ಶಾರೀರಿಕವಾಗಿ ಮಾನಸಿಕವಾಗಿರುವಂಥ ಎಲ್ಲ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಕೊನೆಯ ಭಾಗ, ಯಾವ್ಯಾವ ರಾಶಿಯವರಿಗೆ ಶುಭ ಅಶುಭ ಫಲಗಳಿದೆ, ಅಶುಭ ಫಲ ಇದ್ದವರಿಗೆ ಯಾವ ರೀತಿಯಾದಂಥ ದೇವತಾ ಆರಾಧನೆಗಳಿಂದ ಶುಭವಾಗಿಸ್ಬೋದು ಅಂತ ಜ್ಯೋತಿಷ್ಯ ಕರ್ತರರ ಅಭಿಪ್ರಾಯದ ಮೇರೆಗೆ ಇವತ್ತು ಮಾಡಿರುವಂಥ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭ. ನಾಳೆ ದಿವಸ ಇದೇ ಸಂದರ್ಭ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.